ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನೆಲ್ ಲೆಟ್ಸ್ ಸ್ಟಾರ್ಟ್ ದ ವೀಡಿಯೋ ಸೊ ಫಸ್ಟ್ ಸೆಂಟೆನ್ಸ್ ಇದು ನಿಮ್ಮ ವ್ಯರ್ಥ ಪ್ರಯತ್ನ ದಿಸ್ ಈಸ್ ಯುವರ್ ಫ್ಯೂಟೈಲ್ ಅಟೆಂಪ್ಟ್ ದಿಸ್ ಈಸ್ ಯುವರ್ ಫ್ಯೂಟೈಲ್ ಅಟೆಂಪ್ಟ್ ನಾನು ಶೀಘ್ರದಲ್ಲೇ ಅಲ್ಲಿಗೆ ಬರುತ್ತೇನೆ ಅಥವಾ ಕೂಡಲೇ ಅಲ್ಲಿಗೆ ಬರುತ್ತೇನೆ ಅಂತ ಹೇಳುವಾಗ ಐ ವಿಲ್ ಬಿ ದೇರ್ ಸೂನ್ ಐ ವಿಲ್ ಬಿ ದೇರ್ ಸೂನ್ ಅವನು ನನ್ನ ಮೊಬೈಲ್ ಒಡೆದನು ಹೀ ಬ್ರೋಕ್ ಮೈ ಮೊಬೈಲ್ ಹೀ ಬ್ರೋಕ್ ಮೈ ಮೊಬೈಲ್ ನನಗೆ ಅವನ ಮೇಲೆ ಸಂಶಯವಿತ್ತು ಅಂತ ಹೇಳುವಾಗ ಐ ವಾಸ್ ಸ್ಕೆಪ್ಟಿಕಲ್ ಆನಿಂಗ್ ಐ ವಾಸ್ ಸ್ಕೆಪ್ಟಿಕಲ್ ಆನಿಂಗ್ ಅವಳು ನನಗೆ ದ್ರೋಹ ಮಾಡಿದಳು ಶೀ ಬಿಟ್ರೇಡ್ ಮೀ ಶಿ ಬಿಟ್ರೇಡ್ ಮೀ ನನ್ನ ಬಳಿ ಹೆಚ್ಚು ಸಮಯವಿಲ್ಲ ಐ ಡೋಂಟ್ ಹ್ಯಾವ್ ಮಚ್ ಟೈಮ್ ಐ ಡೋಂಟ್ ಹ್ಯಾವ್ ಮಚ್ ಟೈಮ್ ನಿನಗೆ ಎಷ್ಟು ಹಣ ಬೇಕು ಹೌ ಮಚ್ ಮನಿ ಡು ಯು ವಾಂಟ್ ಹೌ ಮಚ್ ಮನಿ ಡು ಯು ವಾಂಟ್ ನಿಮ್ಮ ಮನೆ ಚಿಕ್ಕದಾಗಿದೆ ಯುವರ್ ಹೌಸ್ ಈಸ್ ಪೆಟಿಡ್ ಯುವರ್ ಹೌಸ್ ಈಸ್ ಪೆಟಿಡ್ ನಿಮ್ಮ ಕಹಿ ಮಾತುಗಳನ್ನು ನಾನು ಇನ್ನು ಮುಂದೆ ಸಹಿಸುವುದಿಲ್ಲ ಐ ವಿಲ್ ನಾಟ್ ಟಾಲರೇಟ್ ಯುವರ್ ಬಿಟರ್ ವರ್ಡ್ಸ್ ಎನಿಮೋರ್ ಐ ವಿಲ್ ನಾಟ್ ಟಾಲರೇಟ್ ಯುವರ್ ಬಿಟರ್ ವರ್ಡ್ಸ್ ಎನಿ ಮೋರ್ ನಾನು ಇದನ್ನು ಇನ್ನು ಮುಂದೆ ತಿನ್ನುವುದಿಲ್ಲ ಐ ಡೋಂಟ್ ಈಡ್ ದಿಸ್ ಎನಿ ಮೋರ್ ಐ ಡೋಂಟ್ ಈಡ್ ದಿಸ್ ಎನಿ ಮೋರ್ ನಾನು ನಿನ್ನೊಂದಿಗೆ ಮಾತನಾಡಬೇಕು ಐ ಹ್ಯಾವ್ ಟು ಟಾಕ್ ಟು ಯು ಐ ಹ್ಯಾವ್ ಟು ಟಾಕ್ ಟು ಯು ಮೂರ್ಖನಂತೆ ಮಾತನಾಡಬೇಡ ಡೋಂಟ್ ಸ್ಪೀಕ್ ಲೈಕ್ ಐಡಿಯಾಟಿಕ್ ಡೋಂಟ್ ಸ್ಪೀಕ್ ಲೈಕ್ ಐಡಿಯಾಟಿಕ್ ಅವರು ನನ್ನನ್ನು ಅವಮಾನಿಸಿದರು దే హూమిలియేటెడ్ మీష్ దే హ్యూమిలియేటెడ్ ఈ అవమానమును నన్ను ఎంది సైసలారే ఐ కెన్ నెవర్ బయర్ దిస్ ఇన్సల్ట్ ఐ కెన్ నెవర్ బియర్ దిస్ ఇన్సల్ట్ నేను ఎల్లవన్నూ కళండె ఐ ఓవర్ అర్డ్ ఎవ్రీథింగ్ ఐ ఓవర్ అర్డ్ ఎవ్రీథింగ్